ಎಷ್ಟೊಂದು ಉಬ್ಬಿದ್ವಲ್ಲ ರೊಟ್ಟಿ ಇವತ್ತ. ನೋಡ್ರಿ ನಮ್ಮ ವೈನಿನೂ ರೊಟ್ಟಿ ಹಾಕಕತ್ತಾರ ಈಗ. ವೈನಿ ಹೆಂಗಾಗ್ಯಾವ ರೊಟ್ಟಿ? ನೀವು ಮಾಡ್ದಂಗಾಗ್ಯಾವ ಮನ್ಯಾಗ? ಚಲೋ ಆಗ್ಯಾವ ತೆಳಗ? ಉಬ್ಬಿಸ್ಬೇಕಾ ಈಗ ನಿಮ್ಮಂಗ ರೊಟ್ಟಿನ? ಏ ಇಲ್ಲ, ಕಮೆಂಟ್ ಮಾಡಿ ಹೇಳ್ರಿಪ್ಪ ನಮ್ಮ ವೈನಿ ಉಬ್ಬ್ಯಾರೇನಿಲ್ಲ ಅಂತೇಳಿ. ಹಾಯ್ ಬಂಗಾರಿ, good morning.
Very good morning.
Very good morning.
ಇವತ್ತಿನ ಬ್ಲಾಗ್ ಅನ್ನ ಈಗ ಸ್ಟಾರ್ಟ್ ಮಾಡಾಕತ್ತೀವಿ. ಇವತ್ತಿನ ಡೇ ಸ್ಪೆಷಲ್ ಏನಪ್ಪಾ ಅಂದ್ರ ಆಲ್ರೆಡಿ ನಿಮ್ಗ ತಮ್ನೇಲ್ ನೋಡಿನ ಗೊತ್ತಾಗಿರ್ಬೋದು, ನಮ್ಮ ಮನಿ ಒಳಗ ಇವತ್ತ ರೊಟ್ಟಿ ಮಷೀನ್ ಅನ್ನ ತಗೊಂಬಂದೇವಿ. ಯಾಕ್ ತಂದೇವಿ, ಎಲ್ಲಿಂದ ತಂದೇವಿ ಅನ್ನೋದನ್ನ ಹೇಳ್ತೇನೆ ನಿಮ್ಗ. ಈ ವಿಡಿಯೋನ ಎಂಡ್ ಮಟ ನೋಡ್ರಿ. ನಡ್ರಿ ಹೆಂಗಿತ್ತಂದ್ರ ಇವತ್ತಿನ ಡೇ ಒಳಗ ಏನೇನೆಲ್ಲ ಆಕೈತಿ ನೋಡೋಣಂತ.
Okay, let's get in. Okay ಬಂಗಾರು.
Hi, welcome back to my YouTube channel Belagavi Chitte.
ಏನು ನಾಷ್ಟ ನಾಷ್ಟ ಕೊಡ್ತೀನಿ, ಹಾಕೊಡು ಬಡ ಬಡ ನಾಷ್ಟನ. ಆ
ರೊಟ್ಟಿ ಮಷಿನ್ ಬಂದಿತ್ತು.
ರೊಟ್ಟಿ ಮಷಿನ್ ಬಂತ? ಹೌದಾ? ನಡಿ ನೋಡೋಣ ಎಲ್ಲೈತಿ.
ಬಂತ.
ಬಂತ. ಹಾ ಹಾ,
ಬಾಯ್ ಅಲ್ಲೇ ದೂರ ಐತದ, ಕಾರೈತಲ್ಲ ಅಲ್ಲೇ
ಎಲ್ಲಿ ದೂರತ್ತ? ಹಾ ಹೌದಾ? ಹಾ ಹಾ ಹಾ.
ಅಲ್ಲೇ ಐತಲ್ಲ ಮನೆ.
ಸೊ ಆಲ್ ರೈಟ್, ನೋಡ್ರಿ ಇಲ್ಲಿ ನಮ್ದು ರೊಟ್ಟಿ ಮಷಿನ್ ಬಂದೈತಿ, ಇಲ್ಲಿ ಗಾಡಿ ಒಳಗೈತಿ. ಬರ್ರೀಗ ಹೋಗೋಣಂತ. ಯಾವಲ್ಲ ಇಲ್ಲ ಐತ್ ನೋಡಪ್ಪ, ಬ್ಲೂ ಕಲರ್.
ಮಷಿನ್ ಎಲ್ಲ ಐತ್ಪಾ? ಅಡ್ದೊಡ್ದ ಅಡ್ದೊಡ್ದ
ಹಾ ಬೈ, ನೀವು ಒಬ್ಬ ಎತ್ತಿ ಅಂತ ಕರ್ದನದ್ನ ನಿನ್ನ.
ನೋಡ್ರಿ, ನಮ್ ಸ್ಪರ್ಶ ಮಷೀನ್ ಬಂದಿದ್ದಕ್ಕೆ ಎಷ್ಟು ಖುಷಿಯಾಗಿ ಜಂಪ್ ಜಂಪ್ ಮಾಡತ್ತಾಳ.
ನಮ್ ರಾಹುಲ ನಾನು ಎಕ್ಸೈಟೆಡ್ ಆಗಿ ಬೆಳಿಗ್ ಬೆಳಿಗ್ಗೆ ಎದ್ದು ಲಘು ಎದ್ದು ಬಂದ ನೀವತ್ತ. ಅಂದ ನಮ್ ಕಿಡ್ಡುನು ರೆಡಿಯಾಗಿ ನಿಂತಾಳ.
ಎಲ್ಲದಕ್ಕಿಂತ ದೊಡ್ಡ ಇಂಪಾರ್ಟೆಂಟ್ ಅಂದ್ರೆ ನಾ ಜಲ್ದಿ ಎದ್ದು ಬಂದೀನಿ, ಅದಕ್ಕೆ ಹೆಮ್ಮೆ ಪಡ್ಬೇಕು ಎಲ್ಲರೂ.
ಇದ್ರೆ ಅವ್ ನಮ್ಮನ್.
ನೆಮ್ಮದಿ ಆಗಿರ್ಬೇಕು.
ಈಗ
ಸೊ ಆಲ್ ರೈಟ್, ಈಗ ಮಷೀನ್ ಅನ್ನ ಒಳಗ್ ತಗೊಳ್ಳೋಣಂತ.
ರಾಹುಲ್ ಒಬ್ಬ ಎತ್ತಿಡ್ತಾನ್ರಿ.
ರಾಹುಲ್ ಒಬ್ಬ ಎತ್ತಿಡ್ತಾನಂತ, ಯಾರು ಬೇಡ.
ಆಗೋದ್ ಮಾತಾಡ್ರಿಪ್ಪ.
ಸೊ ಆಲ್ ರೈಟ್ ನೋಡ್ರಿ, ಗಾಡಿನ ಇಲ್ಲಿ ಮನಿ ಕಡೆನ ತೊಗೊಂಬಂದೇವಿ. ಈಗ ಇಳಿಸಾಕತ್ತೇವಿ ಎಲ್ಲಾ. ಫಸ್ಟ್ ಬಿಚ್ಚೋನಂತ ಅಣ್ಣಗಳೆಲ್ಲ ಬಿಚ್ಚಾಕತ್ತಾರ. ಓ ಬಂಗಾರಿ, ರೊಟ್ಟಿ ಮಷಿನ್ ಬಂತು, ರೊಟ್ಟಿ ಮಷಿನ್ ಬಂತು. ಕುಣ್ಯಾತ ನೋಡ್ರಿ ಹೆಂಗಾಕಿ ರೊಟ್ಟಿ ಮಷಿನ್ ಬಂತಂತ.
ಯಾವಾಗ ಮಾಡವ ಯಾವಾಗ ಮಾಡವ ಯಾವಾಗ ಮಾಡವ ರೊಟ್ಟಿ?
ಹಾ ಏನದ ರೊಟ್ಟಿ ಈಗ ಮಾಡೇ ಬಿಡೋದ.
ಆಯ್ತು ಆಯ್ತು, ಚಲೋ ಅದ ರೊಟ್ಟ.
ಫಸ್ಟ್ ರೊಟ್ಟಿ ನಿನಗ ತಿನ್ನಿಸ್ತೇನೆ. ಏ ಫಸ್ಟ್ ಕ್ಲಾಸ್ ಅಕ್ಕ, ನೀ ತಿಂದ್ರ ಮತ್ ಹತ್ತು ಕೇಳ್ತಿ.
ಆದ್ರೆ ನೀ ಮಾಡ್ಬೇಡ ಅಷ್ಟ.
ಯಾಕೋ ನನ್ ಮೇಲೆ ಅಷ್ಟ್ ಡೌಟ?
ನಿನ್ ಮ್ಯಾಗ ಡೌಟ್ ಎಲ್ಲ ಕನ್ಫರ್ಮ್ ಐತಿ.
ಎಷ್ಟ್ ಕೆಟ್ಟದಿಯೋ ಮಗ ನೀನು. ನೋಡ್ರಿ ಗ್ಯಾಸ್ ಬಂತು, ಗ್ಯಾಸ್. ಏ ಹೊಸ ಗ್ಯಾಸ್. ತೆವಿ ಬಂತೆ ತೆವಿ. ತೋರ್ಸನು ಒಳಗಿಡೋಗ.
ಕೊಡಿ. ಹ್ಮ್
ಬರ್ರಿ.
ಸರಿ ಸರಿ ಸರಿ. ಸ್ಪರ್ಶ ನೋಡ್ರಿ, ಇಲ್ಲಿ ಇದೇನೋ ಬಂತ.
ಹಿಟ್ಟು ಕಲ್ಸೋ ಮಷೀನ್ ಇದೆ.
ಆ, ಆ, ಅದ ಏನೋ ಬಂತ್ರಿ ಅದು, ನನಗೆ ಗೊತ್ತಿಲ್ಲ.
ಹ್ಮ್ ಹ್ಮ್
ಹಿಟ್ಟು ಕಲ್ಸೋ ಮಷಿನ್ ನೋಡ್ರಿ ಹೆಂಗ್ ಒಯ್ಯಾಕತ್ತಾರ.
ಕೈಲೆ.
ಕೈಲೇನೋ ಒಯ್ಯಾಕತ್ತೀರಿ?
ಹ್ಮ್ ನೋಡ್ರಿ ನಮ್ ಸ್ಪರ್ಶ ಅವರು ಹತ್ತೆ ನಿಂತು ಬಿಟ್ಟ ರೊಟ್ಟಿ ಮಷಿನ್ ಕಡೆ ಬರವಲ್ರಿ ಇಳ್ದ. ಅಪ್ಪು ಬರ್ತೀವಲ್ಲಿ?
ಮತ್ತೆ
ಹ್ಮ್, ಬಾ ಮತ್ತ, ಅಲ್ಲೇ ನಿಂತು ಬಿಟ್ಟಿಯಲ್ಲ.
ಗೀಳ್ತೀನಲ್ಲೇ ತಲೆ.
ಇಲ್ವಾ? ಕೇಳಿಸತ್ತೀರಿ?
ಹ್ಞೂ ಇಲ್ಲಿ ಈ ಕಡೆ ಒಬ್ರು ಬರ್ರಿ. ಸರಿ ಸಂಗಪ್ಪಣ ಬರ್ಲನ್ರಿ ಇಲ್ಲ ಬರ್ರಿ, ನೀವು ಬಾ ಇಲ್ಲಿ. ನೀವು ಹಿಂದೆ ಹೋಗಿ ಸರ್.
ದುಗಿಸ್ಲೇನ್ರಿ ನಾ?
ನಾ ಹೇಳ್ದೆ ಅಲ್ಲ, ಇಲ್ಲಿ ಆಫ್ ಮಾಡ್ರಿ ಬೇಕಾದ್ರೆ. ಹಾಂ, ಆಫ್ ಮಾಡಿ.
ನೋಡ್ರಿ ಇಲ್ಲಿ ಬರಾಕತ್ತೈತಿ ಒಳಗೆ ಎಂಟ್ರಿ.
ಸ್ಕೂಲ್ ಟೈಮ್ ನೋಡು, ಹತ್ತುವರೆ ಆತ. ಹಾ
ರೊಟ್ಟಿ ಮಷಿನ್.
ಏನ ಜೋರಿಗೆ ಹೇಳು. ರೊಟ್ಟಿ ಮಷಿನ್ ಬಂದೈತಂದ್ರೆ ಸ್ಕೂಲಿಗೆ ಹೋಗಂಗಿಲ್ಲ ಅಂತ ಕೇಳ.
ರೊಟ್ಟಿ ಮಾಡ್ತೀನಿ ನೀ ಮಗನ.
ರೊಟ್ಟಿ ಮಷಿನ್ ಬಂದೈತಿ, ಸ್ಕೂಲಿಗೆ ಹೋಗಂಗಿಲ್ಲಮ್ಮ ಅಂತ.
Very good, very good. Hello,
ನಾನು ನೋಡ್ತೀನಿ ಅದನ್ನ.
ಹ್ಮ್
ನೋಡ್ತಿ? ಹಾಂ, ಓಕೆ.
ಇಲ್ಲೇ ಅದಾರ ಯಾಕ?
ಆಮೇಲೆ ಹೋಗ್ತೇನೆ ಸ್ಕೂಲಿಗೆ.
ಆಮೇಲೆ ಅಂದ್ರೆ ಟೈಮ್ ಆಗಿಬಿಡ್ತೈತಿ.
ಹಾ ಯಾಕ?
ಹೋಗಿ ಬಂದ್ಬಿಡು, ಅವ್ರು ನೀ ಬರೋ ಮಟ್ಟ ಇಲ್ಲೇ ಇರ್ತಾರೆ, ಹೋಗ್ಬಾ, ಚಾಲು ಮಾಡಂಗಿಲ್ಲ.
ಹ್ಮ್ ತೆಗೆದ್ಬಿಟ್ಟು ಡ್ರೆಸ್ ತೆಗೆದ್ಬಿಡುವಲ್, ಏನ್ ದೊಡ್ಡ ಸಾಲ ಅಲ್ಲ, ತೆಗೆದ್ಬಿಟ್ಟು ಡ್ರೆಸ್.
ಹೋಗ್ಬಾ ಹೋಗ್ಬಾ ಹೋಗ್ಬಾ.
ಲೈಟಿಂಗ್ಸ್ ಎಲ್ಲ ಕೊಟ್ಟೋಗ್ ನಾನು
ಬ್ಯಾಡ ಇವತ್ತ ಅಲ್ಲಿ.
ಆಮೇಲೆ ಬರ್ತೇನೆ. ಎಷ್ಟು
ರೊಟ್ಟಿ
ಹಾಂ.
ಮಾಡ್ತಿದ್ದೆ
ಮಾಡ್ತಾಳ್ರಿ ಈಗ.
ರೊಟ್ಟಿ ಮಷೀನ್ ಹಾಕಿ ಬಿಸ್ನೆಸ್ ಹಾಕೊಟ್ಬಿಡೋ ನಾಳೆ.
ರೊಟ್ಟಿ ಮಾಡ್ತೀಯಾ? ರೊಟ್ಟಿ ಬೇಯಿಸ್ತೀನಿ ನೀನ?
ನಮ್ಕಿಂತ ಮೊದ್ಲು ಅಕ್ಕಿನ ಮಾಡ್ಲಿ.
ಹಾ, ರೊಟ್ಟಿ ಬೇಯ್ಸಕ್ ಬರುತ್ತಾ?
ಸೊ ಆಲ್ರೈಟ್, ನಾವು ರೊಟ್ಟಿ ಮಷೀನ್ ಯಾಕೆ ತರ್ಸೇವ ಅಂತ ಹೇಳ್ತೇವೆ.
ಇವತ್ತು ಇವತ್ತು ಕಲಿ ಅಂತ ಕಲಿಸ್ತೀನಿ ಅಂತ.
ಹ್ಮ್
ಈಗ ನಮ್ಮ ಶ್ವೇತಾ ಅವ್ರ ಬಾಯಿಂದ ಹೇಳ್ತಾರೆ, ನಾ ಹೇಳ್ಬೇಕ, ನೀ ಹೇಳಪ್ಪ.
ನೀವೇ ಹೇಳ್ಬಿಡ್ರಿ.
ಹೇಳ್ರಿ ಮೇಡಮ್, ಏನೇನಾತು?
ಗಣಪತಿ ಹಬ್ಬ ಬಂತ ಮತ್ತ ಆಲ್ರೆಡಿ ನೀವು ಹಿಂದಿನ ಬ್ಲಾಗ್ ಒಳಗ್ ನೋಡಿರ್ಬೇಕ, ನಮ್ಮ ತವ್ರ ಮನಿ ಒಳಗ ರೊಟ್ಟಿ ಬಿಸ್ನೆಸ್ ಅನ್ನ ಸ್ಟಾರ್ಟ್ ಮಾಡಿದ್ವಿ.
ಹ್ಮ್ ಹ್ಮ್
ಬಹಳಷ್ಟು ಜನ ಕಮೆಂಟ್ ಮಾಡಿ ಕೇಳಾಕತ್ತಿದ್ರ ನಮ್ಗ ರೊಟ್ಟಿ ತರಿಸ್ಕೊಡ್ರಿ ಅಂತ ಹೇಳಿ. ಅಲ್ಲಿ belagav ಬದಾಮಿಯಿಂದ belagav ತರಿಸ್ಕೊಡಾಕ ಭಾಳ ಡಿಲೇ ಆಗತ್ತಿತ್ತ. ಸೊ ಹಂಗಾಗಿ ನಾವು ಒಂದು ಹೊಸದಾಗಿ ಬಿಸ್ನೆಸ್ ಅನ್ನ ಸ್ಟಾರ್ಟ್ ಮಾಡೋಣ ಅಂತ ಹೇಳಿ ಮತ್ತೊಂದು ಹೊಸ ಮಷಿನ್ ನ belagav ಕ ತರ್ಸೀವಿ.
ಹ್ಮ್
ಇಲ್ಲಿ ನಾವು ಬಿಸ್ನೆಸ್ ಅನ್ನ ಸ್ಟಾರ್ಟ್ ಮಾಡೋರದೇವಿ. ಅಲ್ಲಿ ನೋಡಿದೇನಿದ್ರ ಅದು ಸ್ವಲ್ಪ ಸಣ್ಣದಿತ್ತು ಮಷಿನ್, ಇದು ಸ್ವಲ್ಪ ದೊಡ್ಡದೈತಿ. ಮತ್ತ ಅದ ಮ್ಯಾನುವಲ್ ಇತ್ತು ಸ್ವಲ್ಪ, ಇದು ಫುಲ್ಲಿ ಆಟೋಮೆಟಿಕ್ ಐತಿ.
ಹ್ಮ್
ಆ, ಏನು ಇದಕ್ಕ ಕೈ ಹಚ್ಚೋದ ಬೇಡ, ಅಂದ್ರ ರೊಟ್ಟಿ ಅಷ್ಟ ತಕೊಳ್ಳೋದ್ ಇರ್ತೈತಿ, ಬಟ್ ಫುಲ್ಲಿ.
ರೊಟ್ಟಿ ಪ್ಲೇಟ್ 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 ಒಳಗೆ ಬೀಳ್ತೈತ್ರಿ.
ಇಲ್ಲ ಇಲ್ಲ, ರೊಟ್ಟಿ ಇದ್ರಾಗ ಪ್ಲೇಟ್ನಾಗ ಬೀಳ್ತಾವಪ್ಪ.
ಓಕೆ, ಹಾ
ತಡ್ರಿ, ಒಂದು ಒಂದು ಸೆಕೆಂಡ್.
ಈ ಪ್ಲೇಟ್ನಾಗ ಬೀಳ್ತಾವ ರೊಟ್ಟಿ.
ಹೌದು, ಅದು ಕೆಲಸ ಇಲ್ಲ.
ಅದು ಇಲ್ಲ, ಅದು ಕೆಲಸ ಇಲ್ಲ. ಬರೀ ಬೇಯಿಸೋದೊಂದ ನೋಡುವ ನಿನ್ ಕೆಲ್ಸ.
ಇದು ಆಟೋಮೆಟಿಕ್ ಇದ್ರಿಂದ ಇದಕ್ಕ
ಆಮೇಲೆ ತಿನ್ನೋದು ಒಂದು
ತಿನ್ನಾಕ ರಾಹುಲ್ ನೀ
ಇದ್ರ ಮೇಲೆ ಬೀಳ್ತಾವ ರೌಂಡ್.
ತಿನ್ನೋದೊಂದು ಕೆಲಸ ಐತಿ.
ತಿನ್ನೋದ್ ನೀ, ಬೇಯಿಸೋದ್ ನಿಮ್ಮ ಅಕ್ಕ ಅಲ್ಲ?
ಬರ್ರಿ. ಹೆಂಗಿತ್ತಂದ್ರೆ ಇದ್ರ ಸ್ಪೆಷಾಲಿಟಿ ಮತ್ತ ರೇಟ್ ಎಷ್ಟ, ಇದು ಎಲ್ಲಿ ಸಿಗ್ತೈತಿ ಅಂತ ಹೇಳಿ ಎಲ್ಲ ನಿಮ್ಗೆ ಡೀಟೇಲ್ ಆಗಿ ಹೇಳ್ತೇನೆ.
ಹ್ಮ್ ಎಸ್,
ವಿಡಿಯೋನ ಎಂಡ್ ಮಟ್ಟ ನೋಡ್ರಿ. ಮತ್ತೆ ಇದು ಪ್ರಮೋಷನ್ ಅಂತ ಹೇಳಿ ಅನ್ಕೊಳಕ್ ಹೋಗ್ಬೇಡ್ರಿ, ಇದು ನಾವ ಸ್ಟಾರ್ಟ್ ಮಾಡಿದಂತ ಬಿಸ್ನೆಸ್.
ಹೌದು. ನನಗೆ ಫುಡ್ ಇಂಡಸ್ಟ್ರಿ ಒಳಗೆ ಕೆಲಸ ಮಾಡ್ಬೇಕನ್ನೋ ಭಾಳ ಆಸೆ ಇತ್ತು. ಹಿಂಗಾಗಿ ಇದನ್ನ ಬಿಸ್ನೆಸ್ ಅನ್ನ ಸ್ಟಾರ್ಟ್ ಮಾಡೇವ್ ನಾವ. ಈಗ ಅನ್ರ್ಯಾಪಿಂಗ್ ಮಾಡ್ತೀರೇನ? ಬಡ ಬಡ.
ಹಾಂ, ಮಾಡ್ತೇವೆ ಸರ್.
Yes please.
Appu ಬಾ, ನೀನು ತೆಗಿ ಬಾ.
ಓಪನ್ ಮಾಡ್ತಿ? ಆಕಿ ಖುಷಿ ನೋಡು.
ಹೋಗಪ್ಪ, ಸಾಲಿ ತಪ್ಸಿ ಹೋಗು. ಇಬ್ರು ಕೂಡಿ ಅಪ್ಪ ಮಗಳು ರೊಟ್ಟಿ ಮಾಡಿ ಮಾರಾಕ್ ಹೋಗೋಣ, ರೊಟ್ಟಿ ರೀ ರೊಟ್ಟಿ ಅಂತೇಳಿ.
ರೊಟ್ಟಿ ಮಾಡ್ತಿ?
ಸ್ಪರ್ಶ ಸಾವಕಾಶ ತೆಗಿವ, ಹಚ್ಕೊಂಡು ಎಲ್ರ ಕೈಗೆ.
ನನ್ನ ಹತ್ರ ಬಾ ನೋಡ, ಅಪ್ಪ ನೋಡ.
ಹಾ, ನನ್ ಕಡೆ ಬೇಡ, ಅಲ್ಲಿ ಮುಂದ್ ನೋಡ್ಕೊಂತಾನ ಮಾಡ್ಲಿಕ್ಕೆ. ಹ್ಮ್ ಏನಪ್ಪ
ವಾವಮ್ಮ.
ಹೆಂಗೈತಿ? ಮಸ್ತ್ ಐತಿ.
ಹಿಟ್ಟು ತಗೊಂಬಂದ್ ನೋಡ್ರಿ.
ಹಿಟ್ಟ ಈಗ ಜಿಗಿಟ್ ತಿರ್ಕೊಂಬರ್ಲಿಲ್ರಿ.
ಹ್ಞೂ
ಅರ್ಧ ಇದ ಎರಡ್ ಕೆಜಿ ಐತಿದ, ಫಸ್ಟ್ ಒಂದ್ ಕೆಜಿ ತಿರುಗುನ, ಆಮೇಲೆ ಇನ್ ಅರ್ಧ ಒಣ ಹಿಟ್ಟು ಮಿಕ್ಸ್ ಮಾಡ್ಕೊಳಕ.
ಹಾಂ, ಮಿಕ್ಸ್ ಮಾಡಿ ಮಿಕ್ಸ್.
ಹ್ಮ್ ಎಕ್ಸ್ಪೀರಿಯನ್ಸ್ ಆಗೈತ್ ನಮ್ ಶ್ವೇತಾ ಅವ್ರಿಗೆ.
ಅಲ್ಲಿ ಬಂದ್ ಬಂದಾಗ ನೋಡೇನ್ರ.
ಹಾ ಹಾ ನಮ್ಮೂರಾಗ
ಹಾಂ ಹಾಂ,
ಏನ್ರಿ ಶ್ವೇತಾ ಮೇಡಮ್ ಪೂಜೆ ಮಾಡಾಕತ್ರಿ?
ಹಾ ರೀ, ಫಸ್ಟ್ ಪೂಜೆ ಮಾಡಿ ಸ್ಟಾರ್ಟ್ ಮಾಡೋಣ್ರಿ ಈಗ.
ಅಮ್ಮ ಮಗಳು ಕೂಡಿ? ಓಕೆ.
ಕೊಡಪ್ಪ. ಇದ್ ನೋಡ್ರಿ, ನೀರ್ ಕಾಸಕಿಟ್ಟಿದ್ನಿ ಒಂದ್ ತಮ್ಗಿ ಅಷ್ಟ.
ಹಾ ಹಾ
ಇದಕ್ಕೀಗ ಹಿಟ್ ಹಾಕೋಣಂತ. ಫಸ್ಟ್ ಜಿಗಟ್ ತಿರ್ಕೋಬೇಕಲ್ಲ, ಜಿಗಟ್ ತಿರ್ಕೊಳ್ಳಂತ ಅವ್ರ ಅಣ್ಣಾರ ಹಿಟ್ ಹಾಕ್ತಾರ, ನಾ ತಿರುತ್ತೇನೆ.
ಹಾ ನಿಂಕಿತ ಚಲೋ ಅನ್ನಾರ ತಿರುತ್ತಾರ ಹಿಟ್ಟು.
ಎಕ್ಸ್ಪೀರಿಯನ್ಸ್.
ಹಾ ಅಲ್ಲ, ಮತ್ ನೀ ಹದಿನೈದು ದಿವ್ಸ ಆತ್ ನಿಮ್ಮ ಮನ್ಯಾಗ ಚಾಲು ಮಾಡಿ, ಮತ್ ಇನ್ನೂ ನಿನಗೆ ರೊಟ್ಟಿ ಬರವಲ್ಲ ಮಾಡಾಕ?
ಹಾ ಅಲ್ಲ, ನಾ ಮಾಡಿಲ್ಲ ಕರೆ.
ನೀ ಮಾಡೇ ಇಲ್ಲೇನ?
ಹಾ, ನಂಗೇನು ಕೆಲಸ ಹಚ್ಚೇ ಇಲ್ಲ.
ಹ್ಮ್ ಬಾಣಂತಿಲ್ಲ ನೀನ?
ಇನ್ನ ಆಯ್ತ ಏ ಮೂರ್ ತಿಂಗಳು ಅಲ್ರಿ.
Okay okay.
ಬಂದ್ ಮಾಡ್ಲಿ.
ಅಪ್ಪ, ರೊಟ್ಟಿ ಮಿಷಿನ್ ಬಂದೈತಿ.
ಹ್ಮ್ ರೊಟ್ಟಿ ಮಿಷನ್ ಬಂದೈತಿ ಮುಂಜಾನಿಂದ ಅದನ್ನ ಹೇಳ್ತಾವ ಆಕಿ ರೊಟ್ಟಿ ಮಿಷನ್.
ಅಪ್ಪಿ, ಇಲ್ಲಿ ಅಂಕಲ್ ಏನ್ ಮಾಡತ್ತಾರ? ಏನ್ ಮಾಡತ್ತಾರ?
ಹಿಟ್ಟು ತಿರುವತ್ತಾರ
ಹೆಂಗ್ ಇವ್ರ? ಜಿಗಿಟ.
ಹಿಟ್ಟಕ್ಕ ಜಿಗಿಟ
ಹ್ಮ್.
ಅಪ್ಪ, ಇದಂತಾಗಿ.
ಸಣ್ಣದೈತೆ ದೊಡ್ಡದೈತ್ರಿ ಅದು? ಏನ್ರಿ ಶ್ವೇತಾ, ಈಗ ಹಿಟ್ಟು ಇದನ್ ಮಾಡ್ಕೊಂಬಂದ್ರಿ, ಈಗ ಹಿಟ್ಟನದ?
ಅದ್ ನೋಡ್ರಿ, ಹಿಟ್ ಕಲ್ಸು ಮಷೀನ್.
ಹಾ
ಇದು ಫುಲ್ ಕುದ್ದ ರೆಡಿ ಆಗೈತಿ. ಈಗ ಜಿಗಟ್ ರೆಡಿ ಆಗೈತಿ.
ಹಾ ಹಾ
ಈಗ ಅದ್ರೊಳಗೆ ಹಾಕೊಂಡ್ರಿ. ಹಾ, ರೊಟ್ಟಿ ಜಿಗಟ್ ತಿರ್ಕೊಂಡ್ರಿ. ಹಾ ರೀ, ಹಾ ರೀ.
ಹೌದು.
ಜಿಗಟ ಚಂದ ಕುದಿಸ್ಕೋಬೇಕಂತಾರ ಅದನ್ನ. ಚಂದ ನಾವ್ ಮನ್ಯಾಗ ಹಾಕೋತೇವಲ್ಲ, ಅದಕ್ಕಿಂತ ಹೆಚ್ಚಿಗೆ ಕುದಿಬೇಕಂತ.
ಹೆಚ್ಚು ಹಾಕೋಬೇಕು.
ಹ್ಞೂ, ಕುದಿಬೇಕ್ರಿ ಜಾಸ್ತಿ.
ಈಗ ಅದ್ರೊಳಗೆ ಅನ್ನ ಇಟ್ಟು ಕಲಸುದು.
ಎಲ್ಲರೂ ಎಕ್ಸೈಟೆಡ್ ಭಾಳ ಅದಾರ ಈಗ ಅದು ರೊಟ್ಟಿ ಹೆಂಗಾಗ್ತದೆ ಅಂತ ನೋಡಕ್.
ಇಲ್ಲ ಇಲ್ಲ.
ಅಲ್ಲ ಶ್ವೇತಾ, ಎಲ್ಲರೂ ಎಕ್ಸೈಟೆಡ್ ಅದಾರ ರೊಟ್ಟಿ ನೋಡಾಕ.
ಹಾ ರೀ. ಹಾ, ಆಯ್ತ್.
ಈಗ ಮಷಿನ್ ದಿವ್ಸ ಆಂಟಿಗಳು ಮನ್ಯಾಗ ಕೈಲೇ ರೊಟ್ಟಿ ಬಡಿತಿರ್ತಾರ, ಇವತ್ತ ಮಷಿನ್ ನೋಡದಾರ ಆಂಟಿಗಳು. ಆಂಟಿ ನೀವೊಂದ್ ಮಷಿನ್ ತೊಗೊಂಬಿಡ್ರಿ.
ಏನ್ ತಗೊಂಡಿರ್ಲ ಏನೋ ನಮ್ ಕಾಕ ಕೊಡ್ತಂದಾರಲ್ರಿ ಇವಾಗ.
ಮಕ್ಕಳು ಯಾವಾಗ ಬೇಕಾದ್ರೆ ಬಂದ್ ಮಾಡ್ಕೊಂಡು ಹೋಗ್ರಿ.
ಮಾಡ್ಕೊಂಡ್ ಹೋಗ್ಬೇಕ, ನಮ್ಗೇನು ಕೊಡಂಗಿಲ್ಲ ನೀವು.
ಅಲ್ಲ, ಮಾಡ್ಕೊಂಡು
ಮಾಡ್ಕೊಂಡ್ ಹೋಗೋದ ಎಲ್ರಿ, ನಮ್ ಮಷಿನ್ ಕೊಡ್ಬೇಕಿಲ್ಲ ಹಿಡ್ಕೊಂಡ್ ನೀವು.
ಮಷೀನ್ ಬೇಕು, ಮಷೀನ್ ಕೊಡ್ತೀವಲ್ಲ ಅವ. ಅಲ್ಲ, ಹೆಣ್ಮಕ್ಳು ಕೊಡೋದು ಜಾಸ್ತಿ ಐತಿಲ್ಲ ನೀನು.
ಬಕ್ರಿನೂ ಮಾಡ್ಕೊಂಡು ಇರ್ಲಿ ಬಿಡ್ರಿ, ಕೋಲಾಗ ಬಂದ್ ಮಾಡ್ಕೊಂಡ್ ಹೋಗ್ತೀವ.
ಹ್ಮ್
ವರ್ಷ
ಹಿಟ್ಟ ಈಗ ಇದು ಹಿಟ್ಟ ಐತಲ್ರಿ ಆಂಟಿ, ಹಿಂಗ ಹಾಕ್ಬಿಡೋದ್ರಿ ಆಂಟಿ. ಏನ್ರಿ ಶ್ವೇತಾ ಏನ್ ಮಾಡತ್ತೀರಿ?
ಮಿಕ್ಸ್ ಮಾಡತ್ತೆ ನೋಡ್ರಿ. ಇದೀಗ ರೆಡಿ ಆಗೈತಿ ನೋಡ್ರಿ.
ಹಾ ಹಾ
ಮಾದ್ಲಿಗತೆ ಫುಲ್ ಹಿಂಗ ಡ್ರೈ ಆಗೈತಿ.
ಓಕೆ.
ಬಂದ್ ಮಾಡೋಣ ಈಗ.
ಹಾ
ನೋಡ್ರಿ, ಈ ರೀತಿಯಾಗಿ ಆಗ್ಬೇಕು.
ಹ್ಮ್ ಹಿಚ್ಕಿದ್ರ ಉಂಡೆ ಆಗ್ಬೇಕಾ?
ಉಂಡೆ ಆಗ್ಬೇಕ, ಬಿಟ್ರೆ ಹಿಂಗ ಪೌಡ್ರ್ ಆಗ್ಬೇಕು.
ಹ್ಮ್ ತಗೋ ಪ್ಲೇಟ್ನಾಗ ತಗೋ, ಎಲ್ಲ ಆಂಟಿಗಳಿಗೆ ತೋರಿಸ.
ಆರು ಕಿಲೋ ತಗೋತೇವೆ ಸರಿ.
ಅದೇ ಮುಟ್ಟಿಗೆ ಆಗ್ಬೇಕು ಕೈಯಾಗ.
ಹಾ ರೀ,
ಅಲ್ರಿ, ಐದು ಕಿಲೋದ ಆಗ್ತೈತಿ ನೋಡ್ರಿ.
ಈಗ ಹಿಂಗ ಹಾಕುದು ಸರಿ.
ಹಾ ರೀ, ಪೂರ್ತಿ ಹಿಟ್ಟು ಹಾಕ್ಬಿಡುದ್ರಿ ಆಂಟಿ.
ಹ್ಮ್ ತಯಾರು.
ಮೈ
ಹಾ, ಬಡಿತೇವಲ್ಲ ಅದಕ್ಕೆ.
ಹ್ಮ್
ಹಾಂ, ಅದು ಹದ ಮಾಡ್ಕೊಂಡ್ರೆ ಬೇರೆ ಬರುತ್ತೆ ಅದು.
ಮತ್ತೆ ಹಿಟ್ಟು ಹಾಕೊಂಡ್ರಿ ಎಲ್ಲ, ಈಗ ಮಷಿನ್ ಹಾಕ್ತಾರೆ.
ಹಾ ರೀ, ಹಾಕ್
ಬರ್ರಿ ಹಾಕ್ ಬರ್ರಿ.
ಹಾಕ್ಲಿ ರೀ, ಹಾಕ್ಲಿ.
ಹ್ಮ್ ಹಾಕ್ರಿ. ಹ್ಮ್ ಹಾಕ್ರಿ ಶ್ವೇತಾ ಹಿಟ್ಟ.
ತಕ್ಕೋಬೇಕ ಹೊಳ್ಳಿ.
ಹಾಂ ರೀ, ಸ್ಟಾರ್ಟ್ ಮಾಡೋಣ.
ಇಲ್ಲ,
ಸ್ಟಾರ್ಟ್ ಮಾಡಲಿ ರೀ.
ಹ್ಮ್
ಶೋಣ, ಆ ಕಡೆ ನಡಿ.
ಶ್ವೇತು ಬರಾಕತ್ತ ರೊಟ್ಟಿ.
ಹಾಂ ರೀ, ನೋಡ್ರಿ, ತೆಳ್ಳಗ ಎಷ್ಟು ತೆಳ್ಳಗ ಬೇಕು ಅಷ್ಟು ತೆಳ್ಳಗ.
ಹಾ
ಈಗ ತಿಳು ಮಾಡಿ ನೋಡ್ರಿ.
ಕೈಯಾಗ ಏನಿದು ಆಗಂಗಿಲ್ಲಲ್ಲ.
ಹರಿಯಂಗಿಲ್ಲ.
ರಾಹುಲ
ಇಲ್ಲ, ಅಡ್ಜಸ್ಟ್ಮೆಂಟ್ ಐತೆ. ದಪ್ಪ ಬೇಕಂದ್ರೆ ದಪ್ಪ, ತೆಳ್ಳಗ ಬೇಕಂದ್ರೆ ತೆಳ್ಳಗ.
ಅದಕ್ಕೆ ನೀರ್ ಹಚ್ಚಬೇಕದಿಲ್ಲ,
ಹಚ್ಚಿದ್ರು ನಡಿತೈತ್ರಿ, ಇಲ್ಲ ಅಂದ್ರು.
ಹಂಗ ಬೇಸುದು.
ಹಾಂ ರೀ,
ನೀರ್ ಹಚ್ಚಿದ್ ಚಲೋ ಅಲ್ಲ.
ನೀರು ಹಚ್ಚೆ ಬೇಯಿಸ್ಬೇಕವ.
ನೀರ್ ಹಚ್ಚಿದ್ರು ಚಲೋ ರೀ, ಇಲ್ಲ ಹಂಗಾನು ಬೇಯ್ತೈತ್ರಿ ಇದು.
ಓ ಬಾ ಪ್ರದೀಪ.
ಬಿಡ್ಬೇಕಂತ ಹಂಗೇನಿಲ್ಲ.
ಬಿಡ್ಬೇಕಂತ ಏನಿಲ್ರಿ.
ಏನ್ರ ಆದ್ರ ಅಕಸ್ಮಾತ್ ರೀ.
ನೀವು ರೊಟ್ಟಿ ನೂರು ರೊಟ್ಟಿ ಐವತ್ತು ರೊಟ್ಟಿ ಒಮ್ಮೆ ಮಾಡಿ ಇಡ್ಬೋದ್ರಿ, ಇಟ್ಟು ಬೇಯಿಸ್ಕೋಬೋದು ಒಂದೊಂದು ಒಂದೊಂದು.
ಆ, ಇದು ಮಾಡ್ತಾರ ನೋಡ್ರಿ ಇಲ್ಲಿ ಪರೋಟ
ಹ್ಮ್.
ತಗೊಂಡ್ ಬಂದ್ ಬಿಸಿ ಮಾಡಿ ತಿಂತೇವಲ್ಲ.
ಹತ್ತೋದಿಲ್ಲಲ್ಲ ಒಂದೇ ಸಮ.
ಇದು ನೋಡ್ರಿ, ಮೊನ್ನೆ ನಾವು ಮಷಿನ್ ತರ್ಸಿದ್ವಲ್ಲ ಬದಾಮಿ ಒಳಗೆ, ಅದ್ರೊಳಗೆ ಏನಾಗಿತ್ತ, ಹಿಟ್ಟು ನಾವು ಹಚ್ಚಿ ಆಮೇಲೆ ಇದು ಬರೋ ಮುಂದೆನ ರೊಟ್ಟಿ ತಕ್ಕೋಬೇಕಾಗಿತ್ತ.
ಹಾ ಹಾ
ಬಟ್ ಈ ಮಷಿನ್ ಒಳಗೆ ಹಂಗಿಲ್ಲ. ಇದ್ರ ಮೇಲೆ ಒಣ ಹಿಟ್ಟನ್ನು ಬೀಳ್ತೈತಿ.
ಓಕೆ.
ಹಾಗಾಗಿ ಇದನ್ನ ಒಂದು ಹತ್ತರಿಂದ ಹದಿನೈದು ನಿಮಿಷ ಬಿಟ್ಟನು ಸಹಿತ ನಾವು ಇದನ್ನ ಬೇಯಿಸ್ಕೋಬಹುದು.
ಅಂದ್ರೆ ಒಂದು ಐವತ್ತು ರೊಟ್ಟಿ ಆದ್ಮೇಲೆ.
ಹಾಂ, ಮತ್ತು ಇದ್ರ ಜೊತೆ ಇನ್ನೂ ಒಂದು ಪ್ಲೇಟ್ ಎಕ್ಸ್ಟ್ರಾ ಕೊಡ್ತಾರೆ. ಈ ಪ್ಲೇಟ್ ತಕೊಂಡು ನಾವು ಆ ಪ್ಲೇಟನ್ನ ಇಟ್ಕೋಬೋದು.
ಓಕೆ, ಆಂಟಿಗಳಿಗೆ ತೋರಿಸಿದೇನು ರೊಟ್ಟಿಗಳನ್ನ?
ಈಗ ಆಲ್ರೆಡಿ, ಹಾಂ ರೀ, ಆಲ್ರೆಡಿ ಮಾಡಿ ಈಗ ಒಂದು ಐದು ನಿಮಿಷ ಆತ, ಒಟ್ಟ ಅಂಟ್ಕೊಂಡಿಲ್ಲ ರೊಟ್ಟಿ ನೋಡ್ರಿ.
ಹಾಂ ಓಕೆ.
ನೋಡ್ರಿ,
ಹಿಡ್ಕೊಂಡು ನೋಡ್ರಿ.
ಇಲ್ಲಿ ಅಂಟಿಗೆ ತೋರಿಸ್, ಮತ್ತೆ ಇಲ್ಲಿ ರೊಟ್ಟಿ ತಗೊಂಡು.
ಕೊಡು ಎಲ್ಲರಿಗೂ ಒಂದೊಂದು ರೊಟ್ಟಿ ಬೇಸು.
ನೋಡಿದ್ರಿ ನೀವು? ನೋಡಿದ್ರಿ ಆಂಟಿ?
ಒಂದ್ ಒಂದ್ ತಾಸಿಗೆ ಎಷ್ಟು ಅಕ್ಕ ಇವ ರೊಟ್ಟಿ?
ಒಂದ್ ತಾಸಿಗೆ ಆರ್ ಎಷ್ಟು ಏಳ್ನೂರು ರೊಟ್ಟಿ ಆಕೈತಂತ.
ಏಳ್ನೂರಿಂದ ಎಂಟುನೂರು.
ಎಷ್ಟ? ಏಳ್ನೂರ?
ಏಳ್ನೂರು, ಹಾ.
ಆಂಟಿ, एक तासाला सातशे भाकरी होतात म्हणे बघा या मशीनमध्ये. हा
ಓ ಅಯ್ಯೋ.
ನೋಡ್ರಿ, ಇಲ್ಲಿ ನಮ್ಮ ಶ್ವೇತಾ ಅವ್ರಿಗೆ ರೊಟ್ಟಿ ಬೇಯಿಸ್ತಾರಂತ. ರೊಟ್ಟಿ ಬೇಯ್ಸಕ್ ರೆಡಿ ಆಗಿ ಕುಂಡ್ರತ್ತಾರ. ಹಾ ಶ್ವೇತಾ ಅವ್ರ, ರೊಟ್ಟಿ ಬೇಯಿಸ್ತೀರಿ?
ಮುದುಡೆ ಆಗಂಗಿಲ್ಲ ನೋಡ್ರಿ ಹಿಂಗ.
ಹೌದಾ? ಅವು ಮುದುಡಿ ಭಾಳ ಹಾಕಿದ್ವಲ್ಲ ಮಷೀನಿಂದ. ಅಂದ್ರೆ ಇದ್ರ ಹಿಟ್ ಕಂಟಿನ್ಯೂ ಬೀಳ್ತೈತಲ್ಲ, ಹಿಂಗಾಗಿ ಮುದುಡಿ ಆಗಂಗಿಲ್ಲ.
ನೀರ್ ಹಾಕ್ತಾರ ಒಂದೊಂದ್ ನೀರ್ ಹಾಕಿಲ್ಲ ಬಕ್ರಿ ಚಂದ ಅನ್ನತ್ತ ಇದು ದಶಮಿ ರೀತಿ ಆಗ್ತದೆ.
ಹಾ
ಏ
ಹಾ, ಇನ್ನೂ ಬೇಯ್ಬೇಕು.
ಹಂಚ ಖಾಲಿ ಅನಸತ್ತಾವ.
ಹಾ
ಕಾಲೇಜ್
ಹಾ, ಬರೋಬರ್ ಸಾಕಾಗ್ಬಿಡುತ್ತೆ.
ಕಿತ್ತೂರು ಸೈಡ್ ಮೂರು ರೂಪಾಯಿ ಒಂದು ರೊಟ್ಟಿ.
ಹಾ,
ಎಷ್ಟು? ಮೂರು ರೂಪಾಯಿ ಒಂದು. ಎಲ್ಲಿ? ಕಿತ್ತೂರು ನಮ್ಮೂರ್ ಕಡೆ ರೀ.
ಮೂರ ಹನ್ನೆರಡು ರೂಪಾಯಿ.
ಎಷ್ಟೊಂದು ಉಬ್ಬಿದ್ವಲ್ಲ ರೊಟ್ಟಿ ಇವತ್ತ.
ಎಲ್ಲಾರು ಒಂದೊಂದು ರೊಟ್ಟಿ ಬೇಸ್ರಿ.
ಹಾ.
ಸುನೀತಾ, ಏ
ಹೋಕೆ ಹೋಕೆ
ಸೇಮ್ ಮನ್ಯಾಗ ಮಾಡಿದ ರೊಟ್ಟಿನ ಆಗ್ಯಾವ.
ನಿಂದ್ರಿ ನಿಂದ್ರಿ.
ಸೇಮ್ ಅಲ್ಲ
ಬ್ಯಾಡ.
ಟೇಸ್ಟ್?
ಸಾಲಿ ಬ್ಯಾಡ, ಸಾವಿ ಬೇಕು ಕರೆ. ಸೀರೆ ಬರ್ನು ಉಟ್ಕೊಂಡಿಲ್ಲ ಬಿಡಿ.
ಬಿಸಿ ಸಾವಕಾಶ.
ಏ ಎಲ್ಲಾರು ಅಲ್ಲಿ ಒಂದು ರೊಟ್ಟಿ ಬೇಯಿಸಿ ಹೋಗ್ರಿ.
ಇರ್ಲಿ ಮಗ, ಬ್ಯಾಡ. ಇಲ್ಲ.
ನಮ್ ಗೀತಾಕನು ಈಗ ರೊಟ್ಟಿ ಬೇಯಿಸ್ ನೋಡಾರ.
ಅದನ್ನಲ್ಲ, ಮೋಟಿ ಐತಿ. ಹಾ, ಸೈಜ್ ಮೋಟಿ.
ಗೀತಾಕ, ಹೆಂಗಾಗ್ಯಾವ ರೊಟ್ಟಿ?
ಮಸ್ತ್ ಆಗ್ಯಾವ ರೊಟ್ಟಿ. ನನ್ಗ ಹಾಕಕ್ ಬರ್ಲಿಲ್ಲ ನೋಡು ಸರಿಯಾಗಿ.
ರೊಟ್ಟಿ ಮಸ್ತ್. ಅಯ್ಯ, ಹಂಗೇನಿಲ್ಲಕ್ಕ, ಅವು ಮನ್ಯಾನ್ ಮಾಡೋಕ್ಕಿಂತ ಸ್ವಲ್ಪ ದೊಡ್ಡ ಇರ್ತಾವಲ್ಲ ಸೈಜ್.
ಖಾಲಿ ಪಿತರ್ ಪಿತೆ ಐತಲ್ಲ.
ಸ್ವಲ್ಪ ನುಗ್ಗಿ ನುಗ್ಗಿ ಆತ, ನಂಗೆ ಸರಿಯಾಗಿ ಹಾಕಕ್ ಬರ್ಲಿಲ್ಲ.
ಇರ್ಲಿ ಹೇಳಕ್ಕ, ಅದಕ್ಕೇನತ್ತ. ಈ ಸಲ ಬಂತಲ್ಲ ಗೀತಾಕ್ಕ ಬರಬರ.
ಹಾ, ಈ ಸರಿ ಚಲೋ ಬಂತ್ ನೋಡು.
ಹಾ.
ಹಿಂಗಿದ್ರು ಮುಗೀತು ಗೀತಾ ಆರಾಮ್ ರೊಟ್ಟಿ ಮಾಡ್ಕೊತ.
ಅಯ್ಯೋ, ಮಾಡೋಕೇನೈತಿ ನೋಡ್ರಿ, ಚಂದ ಆಗತ್ತಾವ. ಹಿಂಗ್ ರೊಟ್ಟಿ ಆದ್ರ ಮನ್ಯಾಗ ಮುಗ್ದ ಹೋತು.
ಅಲ್ಲ, ಹಿಂಗ್ ರೊಟ್ಟಿ ಹಾಕತ್ತು ಅಂದ್ರೆ ಮದ್ವೆ ಹಾಕ್ಬೇಕಂತಾರ ಆಮೇಲೆ ಎಲ್ಲ ಗಂಡ್ ಮಕ್ಳು, ಹೌದೇನಿಲ್ಲ? ರೊಟ್ಟಿ ಮಾಡೋ ಒಂದ್ ಮಷಿನ್ ತಗೊಂಡ್ ಬಂದ್ಬಿಟ್ರೆ ಸಾಕ. ಯಾಕೋರವಲ್ಲ?
ರಾವಳ ಕೊಡೇಸ್ಕೊಂಡ್ರೆ ಸುಡೋದು.
ಹಾ. ನೋಡ್ರಿ, ನಮ್ಮ ವೈನಿನೂ ರೊಟ್ಟಿ ಹಾಕಕತ್ತಾರ ಈಗ. ವೈನಿ, ಹೆಂಗಾಗ್ಯಾವ ರೊಟ್ಟಿ? ನೀವು ಮಾಡ್ದಂಗಾಗ್ಯಾವ ಮನ್ಯಾಗ?
ಇಲ್ಲಿ ನೋಡ್ರಿ.
ಚಲೋ ಆಗ್ಯಾವ ತೆಳಗ? ಉಬ್ಬಿಸ್ಬೇಕಾ ಈಗ ನಿಮ್ಮಂಗ ರೊಟ್ಟಿನ?
ಅಲ್ಲ, ಪಟ್ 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 ಬಿಡಿ ಬಿಡಿ.
ಏ ಇಲ್ಲ, ಕಮೆಂಟ್ ಮಾಡಿ ಹೇಳ್ರಿಪ್ಪ ನಮ್ಮ ವೈನಿ ಬೇರೇನಿಲ್ಲ ಅಂತೇಳಿ.
ಕೈಗೆ
ಕೊಟ್ ಬರ್ತೀರಿ ಎಲ್ಲಿ ಅವ್ರಿಗೆ ಡ್ರೈವರ್ಗೆ?
ಇಲ್ಲಿ ಕೂಡ ಇಲ್ಲ.
ಅವ್ರ ಹೊಟ್ಯಾಗ ಬಿಡ್ರಿ ಇಷ್ಟ್ ಮಂದಿ ಎಲ್ಲ.
ಹ್ಮ್.
ಆಂಟಿ, ಟ್ರೈ ಮಾಡಿ ನೋಡ್ರಿ, ನಿಮ್ಗೆ ಹೆಂಗ ಅನಿಸ್ತೈತಿ?
ಅಲ್ಲ ದೊಡ್ಡದಾರೆ ಫಸ್ಟ್ ಪೈಲಾಕ ನಾವ್ ಎಣ್ಣೆ ಸ್ವಲ್ಪ ಹಚ್ಚಿದ್ರೆ ಎಣ್ಣೆ ಹಟ್ಟ
बघा नाही नाही म्हणत एकदमच परफेक्ट. ನೋಡ್ರಿ ಆಂಟಿ ಇಲ್ಲಿ ಇಲ್ಲ ಅನ್ನತ್ತಿದ್ರ ಮತ್ ಪರ್ಫೆಕ್ಟ್ ಹಾಕಿದ್ರ ಅಗದಿ ರೊಟ್ಟಿ. ಮಸ್ತ್ केला पाणी लावा की मग आता असं म्हटला. ನೀರ್ ಹಚ್ಚಂದ್ರ ಸ್ವಲ್ಪ ಬೇಯ್ಲಿ ಆಮೇಲೆ ಹಚ್ತೇನೆ ಅನ್ನತ್ತಾರ ಆಂಟಿ.
ಜೋರ್ ಇಡ್ರಿ ಸ್ವಲ್ಪ ಒಂದಿಟ. म्हणजे गॅस बारीक आहे.
ಹ್ಮ್.
ನಮ್ನ್ಯಾಗ ನಮ್ಮ ಹುಡುಗಿ ಕೊಟ್ಟ सांगली मध्ये एक नंबर आहे बारा किलो करते.
ಅದ್ ಹಾಕಿದ ಕೂಡಲೇ ಉಬ್ತಾವ ಅವು.
ಹ್ಮ್.
ಇರ್ತಾವಲ್ಲ.
ಹಾ ಹಾ.
ಅಂದ್ರೆ ಇವ್ರ ಮೊನ್ನೆ ಚಪಾತಿ ತಿಂದ್ ಹೋಗ್ಲಿಲ್ಲ ನಿಮ್ ಮನ್ಯಾಗ ಅಲ್ಲಿ ಬದಾಮ್ಯಾಗ?
ಇಲ್ಲ.
ಯಾಕ್ರಿ?
ಇಲ್ಲ, ಹೊರಗ ಅಲ್ಲಿ
ಲೇಟ್ ಭಾಳ ಆಗ್ಬಿಡ್ತ ಬರಾಕನ.
ನೀವು ಉಂಡ್ ಹೋಗಿ.
ಆದ್ರೆ ಸ್ವಲ್ಪ ಭಾಳ ಅಂದ್ರೂ ಅದೇನತ್ರ ಹಿಟ ನಾವು ನಾವ್ದು ಬೇರೆ ಆತ್ರೆ, ಇದು ಹಿಟ ಫರಕ್ ಆತ್ರೆ. ಆದ್ರೆ ಎಕ್ದಮ್ ಆಗ್ಬೇಕಲ್ಲ ಸ್ವಲ್ಪ ಏನಾರ ತಪ್ಪಿತ್ತಂದ್ರ ಅದೇಂದ್ರ
ತಪ್ಪಿದ್ದ ಅವಾಗ ಏನ್ ಮಾಡ್ಕ್ರಿ, ಈ ಮಷಿನ್ ನೀವು ತಗೊಂಡಿರ್ತೀರಲ್ಲ, ಒಂದೊಂದ್ ಕೆಜಿ ಮಾಡ್ಕೊಂಡ್ ಬರೋಬ್ರಿ.
ಪೈಲೆ ಪೈಲೆ ಥೋಡೆ ಥೋಡೆ ಥೋಡೆ.
ಹಿಟ್ ನಿಮಗೆ ಅದ ಸಿಗು ಮಟ್ಟ.
ಅಂದಾಜ್ ಸಿಗು ಮಟ್ಟ.
ಅಂದಾಜ್ ಸಿಗು
ಒಮ್ಮೆ ಮಾಡಕ್ ಬರಂಗಿಲ್ಲ.
ಒಂದ್ ಕೆಜಿ ಎರಡ್ ಕೆಜಿ
ಮಾಡ್ಕೊಂಡ್ ಮಾಡ್ಕೊಂಡ್ ನೋಡ್ಬೇಕ್ರಿ ಒಮ್ಮೆ ಮಾಡಕ್ ಹೋಗಿ ನಡೆಯಂಗಿಲ್ಲ. ಹ್ಯಾಪಿ ಯಾವ್ದೇ ಮಾಡ್ಕೋಕೆ ಪರ್ಸಿ ಮ್ಯಾಗ.
ನಿಮ್ ಕೈಲಿ ಎಷ್ಟು ಬರ್ತಲ್ಲ ಅಷ್ಟು ತಗೊಂಡು ಇದ್ರೊಳಗಿದ್ರೆ ಏನಾಗುದಿಲ್ರಿ.
ಒಳಗಿದ್ರೆ ಏನಾಗುದಿಲ್ಲ ಸಂಡ್ಗಿ.
ಮೊದ್ಲೇ ಇವ ಮಳೆಗಾಲದಾಗೆಲ್ಲ ಬೂಸು ಬರ್ತಾವ.
ಅಲ್ಲ, ನಿಮ್ಗೆ ಯಾವ ತಿಳಿದ ಅದನ್ನೆಲ್ಲ ಕೇಳಿ ತಿಳ್ಕೊಳ.
ಇಲ್ಲ ಅಂದ್ರೆ ಒಂದೇ ದಿವಸ ಉಂದ್ರಿ ಮಾಡೋರು ಎರಡು ದಿವಸ ಸುಟ್ಟಿ, ನಾವು ಉಂದ್ರಿ ಮಾಡಂಗಿಲ್ಲ, ನಮ್ಗೆ ಒಂದೇ ದಿವಸ ಸುಟ್ಟಿ.
ಅವ್ರು ಮಾಡಿ
ನಾವು ಉಂದ್ರಿ ನಮ್ಮ ಇವು ಬರ್ತಾವಲ್ಲ, ಗುಗ್ರಿ ಅಂತಾರಲ್ರಿ, ಸಾವ್ಕಾಸ್.
ಹಾ.
ಇದನ್ನ ತಿಳ್ಕೊಬೇಕು, ಮೇನ್ ಪೈಲ ಇದನ್ನ ತಿಳ್ಕೊಬೇಕು, ಹಿಟ್ಟು ಕಲ್ಸಾಕ್ ನಾವು.
ಈಗ ಹೆಂಗ ಹೋಗ್ತೈತೆ ಅದು?
ಯಾಕಂದ್ರ ಹಿಟ್ಟು ಕಲ್ಸೋದು ನಮ್ಮ ಮನ್ಯಾಗ ಕಲ್ಸೋದು ಬೇರೆ ಹಿಟ್ಟು.
ಏನಂತಾರ ಮಮ್ಮಿ ಅವ್ರೆ?
ಪಾತಾಳ ರೊಟ್ಟಿ ಎಲ್ಲಿಂದ ತಗೊಂಡ್ ಬಂದೀವಿ ಅಂತ.
ಏನ್ ಜಿಬ್ರಾ?
ನಿಮ್ ತಂಗಿ ಕರ್ಕೊಂಡ್ ಬರ್ತೀನಿ.
ಇಲ್ರಿ ಅದೇ.
ಏ ಏ ಏ ತಡ್ರಿ, ಇಲ್ಲಿ ಹಾಕ್ಕೊಡ್ತೀನಿ ಬರ್ರಿ. ಮಾಡುವಲ್ರಿ ಬರ್ರಿ.
ಒಂದ್ ಎರಡು ತಗೊಂಡ್ ಹೋಗ್ಬರ್ರಿ.
ತಡಿ, ಹಾಕ್ಕೊಡ್ತೀನಿ.
ಎರಡು ಕೊಡ, ಎರಡು ಎರಡು ಕೊಡ.
ಮೊಟ್ಟೆ ಕರತೆ, ಗ್ಯಾಸ್ ಗ್ಯಾಸ್ ಮೊಟ್ಟೆ ಪಟ್ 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 ಹೇಳುತ್ತೆ.
ಬ- ಹಾ.
ನಾಲ್ಕೈದು ಮಂದಿ ಒಳಗೆ ನಡ್ಬಾರ್ದು ಕುಂದ್ರ ನೋಡ್ರಿ ಹಂಗದ.
ಸ್ಪರ್ಶ ಚಲೋ ಆಯ್ತಲ್ಲ.
Donny, Johnny, yes, Papa. Eating sugar, no, Papa. Telling lies, no, Papa. No.
ಹಾ ಹಾ ಹೌದು ಮತ್ತೆ.
ಹ್ಮ್ ಸುದ್ದಿ ಕೈ ದೊಡ್ಡದೈತೆ.
ನಮ್ಗೇನು ಬಕ್ರಿದು ಮಾಡಿ ಅಷ್ಟು ಬರಂಗಿಲ್ಲ ರೀ. ಚಪಾತಿ ಗಿಪಾತಿ ಲಟ್ಟಿಸ್ತೇವಿ ಖರೆ, ಬಕ್ರಿ ಅಷ್ಟು.
ಬಡಂಗಿಲ್ಲ.
ಮಷಿನ್ ತಂದು ಕೊಡೋರು ಅನ್ಬೇಕು ಅನ್ನೋರಿಗೆ, ಹೌದಲ್ರಿ?
ಹೌದು ಹೌದು.
ಹಾಂ.
ನೀವು ಬೇಸಾಕತ್ರಿ ರೊಟ್ಟಿ?
ಹಾ, ಟ್ರೈ ಮಾಡಕತ್ತೀನಿ, ನೋಡೋಣ ಹೆಂಗ ಆಕಾವ ಗೊತ್ತಿಲ್ಲ.
ಹಾ, ಈಗ ಹತ್ತಕ್ ಬೇಡ್ರಿ, ಸ್ವಲ್ಪ ಹೊತ್ತು ಆದ್ಮೇಲೆ ಹತ್ತಕ್ರಿ.
ಹೌದೇನೆ? ನಂಗೇನ್ ಗೊತ್ತು, ಎಲ್ಲಾರು ಹೆಣ್ಮಕ್ಳು ಹತಿಕ್ ಹತಿಕ್ ಹೋದ್ರೆ ಈಗ ಅದಕ್ಕೆ ನಾನು ಹತಿಕಾಕತ್ತಿದ್ನಿ.
ಆಕೆ ಕೂಡಲೇ ಒತ್ತ ಕೂತ್ ಕೂದ್ರ.
ಅದಕ್ಕೆ ಹೆಣ್ಮಕ್ಳ ಕೆಲಸ ಹೆಣ್ಮಕ್ಳು ಮಾಡ್ಬೇಕು, ಗಂಡ್ಮಕ್ಳ ಕೆಲಸ ಗಂಡ್ಮಕ್ಳು ಮಾಡ್ಬೇಕಂತ ನಾನು.
ಅದು ಅಲ್ಲಿ ಅದು ನಾನು ನೀನು ನಾನು ನೀನು ಹಿಡಿದು ಬರೇ ಬರೇ ನಾಟಕ ಮಾಡ್ತೀನಿ, ನೀನೇ ಮಾಡ್ತೀನಿ.
ಹ್ಮ್ ತಡ್ರಿ, ನಾ ಬೈಬೇಕತ್
ಯಾರನ್ನ
ಅದ ರೊಟ್ಟಿ.
ಯಾರನ್ನ ಬೈತೈತೆ? ತವಿನ್ ಬೈತೈತಾನೆ, ಏ ಸುಡಾತೈತ್ ನನ್ನ ಅಂತೇಳಿ.
ಇಲ್ಲಿ ಬಾರ ಬಾರ, ಅದು ಮುಖದ ಬಾರ ಬಾರ
<laughs> ಹೊಳೆಸಿ ಈಗ ಹೊಳೆಸಿ ಹತ್ತಕ್ರಿ ಅರ್ಬಿಲೆ ಉಬ್ಬತೈತ ಅಂದ್ರ.
ಬಾರ ಬಾರ ಚಿನ್ನಿ.
ನೋಡ್, ರೊಟ್ಟಿ ಮಾಡಕ್ ಬರಂಗಿಲ್ಲ ಅಂತಿದ್ರು ನನಗೆ. ಬಾ ವಾ ಮಮ್ಮಿ, ನೀವೊಂದ್ ಎರಡು ಮಾಡಿ ನೋಡ್ ರೊಟ್ಟಿ.
ಎರಡಾಕ ನಾಲ್ಕದವು.
ಹ್ಮ್, ನಾಲ್ಕು ಮಾಡ್ತಿ.
ಹ್ಮ್.
ಹ್ಮ್, ಅಲ್ಲೇ ಸಾವಕಾಶ ಹೋಗಿ
ಅರಿತಿ
ಇಲ್ಲ.
ಇರ್ಲಾಳ.
ಸರ್ಸುತನ.
ಹ್ಮ್, ನಡೀತೈತೆ, ಹಾಕ ಹಾಕ.
ನಮ್ಮ ಗೀತಾ ಬಂದ.
ಹೆಂಗಾತ ರೊಟ್ಟಿ, ಹೆಂಗಾಗತ್ತವು?
ಹಪ್ಪಳ ಕತಿ.
ಹಪ್ಪಳಗತ್ತೆ ತೆಳ್ಳಗ, ಚಲೋ ಅಲ್ಲ ಮತ್ತೆ ಕಟಕ್ ರೊಟ್ಟಿ.
ಹ್ಮ್. ಇದು ಎಲ್ಲಿ ಇಟ್ಟಿಪ್ಪ?
ಒತ್ತೋರ್ವಿ ಇಲ್ಲಿ ಇಟ್ಟೋಗ್ಯಾಳ ನಿನ್ ಸೊಸಿ ಮುಂದೆ ತೋ. ನೋಡ್ರಿ ನಮ್ಮ ಮಮ್ಮಿ.
ಸಫಾಸಿ
ಅದು ಲೊಕೇಶನ್ ಹಾಕಿಲ್ಲ ಅಲ್ರಿ?
ಆ ನೋಡಿ,
ನಂಬರ್ಸ್, ಮೊಬೈಲ್ ನಂಬರ್ ಅಷ್ಟೇ ತೋರ್ಸೋ ಅದು. ಹ್ಞೂ.
ಬಿಸಿ.
ಬರ್ರಿ.
ಎಲ್ಲ ಕಡೆ ಹತ್ತು ರೂಪಾಯಿ ಇದ್ರೆ ನಮ್ಮ ಕಡೆ ಎಂಟು ರೂಪಾಯಿ ನೋಡಿ.
ಸಂದೀಪ್ ಅಲ್ಲ, ಸಂದೀಪ್ ಹೆಂಗ್ ಮಾಡ್ತಾನೆ ನೋಡೋಣ.
ಏ ಬರ್ತಾರ ಕಸ್ಟಮರ್ ನಮ್ಮನೆ.
ಹ್ಮ್.
ಅದ್ರ ಲಘು ಲಘು ಹೋಗ್ತಾವ ನೋಡ್ರಿ ನಿಮ್ಮ ಮೆಸ್ ಒಳಗೆ.
ಏ ಮೆಸ್ಸಿಗೆ ಇವ್ರು ಚಲೋ ಆತದ್ರ.
ಹ್ಮ್.
ಭಾಳ ಜೋರ್ ಇಟ್ಟಿ ಮಮ್ಮಿ, ಭಾಳ ಜೋರ ಆತದ,
ಜೋರಾತ.
ಈ ಕಡೆ.
ಮತ್ ಜೋರ ಆತ ಹೊತ್ತದ ರೊಟ್ಟಿ.
ಅಲ್ಲಿ ಹಿಟ್ಟು ಹಾಕೋದು ನೋಡ್ರಿ, ಹೋಗಿ ಬರ್ರಿ.
ಇಲ್ಲ.
ಗೊತ್ತಿಲ್ಲ.
ಹೇಳ್ರಿ ಅವ್ರು. ಅವ್ರದ್ದು ಬಿಸ್ನೆಸ್ ಇದೆ ಅವ್ರದ್ದು.
ಹಿಟ್ಟು ನಾದಿ ರೊಟ್ಟಿ ಮಾಡಿ ಬೇಯಿಸಿ ತಿಂದನಾತ. ತಿನ್ನು ಮುಂದೆ ಅಷ್ಟೇ ನೆನಪಾಗಲಿಲ್ಲ ವಿಡಿಯೋ ತೊಗೊಳ್ದೆ, ಯಾಕಂದ್ರೆ ಫುಲ್ ಹೊಟ್ಟೆ ಹಶುವಾಗಿತ್ತು. ನೋಡ್ಬೋದು ನೀವು ರೊಟ್ಟಿ ಎಷ್ಟು ಚಂದ ಬಂದಾವ ಅಂತ ಹೇಳಿ. ಮನೆ ಒಳಗೆ ಮಾಡಿದ ಟೇಸ್ಟನ ಅದಾವ. ಆಮೇಲೆ ನೋಡ್ಬೋದು, ತೋರಿಸ್ತೇನೆ ನಿಮ್ಗೆ, ಒಳಗೆ ಲೇಯರು ಸಹಿತ ಬಂದಾವ ನೋಡ್ಬರ್ರಿ. ಇಲ್ಲಿ ಮನ್ಯಾಗ ಹೆಂಗೆ ಮಾಡಿರ್ತೇವಲ್ಲ ಲೇಯರ್ ಬೈ ಲೇಯರ್ ಹರಿದ ಕೂಡಲೇ ಉಬ್ಬಿರ್ತಾವ. ಟೇಸ್ಟನ್ನು ಸಹಿತ ಮಸ್ತ್ ಆಗ್ಯಾವ. ಇದ್ರ ಪ್ರೈಸ್ ಅವ್ರ ಕಡೆಯಿಂದನೇ ಹೇಳಿಸ್ತೇನೆ ನಿಮ್ಗೆ. ಅಣ್ಣ, ಇದ್ರ ಪ್ರೈಸ್ ಎಷ್ಟೈತೆ ಹೇಳ್ರಿ?
ಹ್ಞೂ ರೀ, ಇದು ಒಂದು ಲಕ್ಷ ಎಪ್ಪತ್ತು ಸಾವಿರ ಐತ್ರಿ.
ಇದಕ್ಕೇನು ಸಬ್ಸಿಡಿ ಐತ್ರಿ?
ಹಾಂ, ಸಬ್ಸಿಡಿನೇ ಐತ್ರಿ, ಫಿಫ್ಟಿ ಪರ್ಸೆಂಟ್ ಸಬ್ಸಿಡಿ ಮಾಡಿ ಕೊಡ್ತಾರೆ.
ಸಬ್ಸಿಡಿ ಐತ್ರಿ. ಈ ಮಷೀನದ ಕೆಪಾಸಿಟಿ ಎಷ್ಟೈತ್ರಿ?
ಈ ಕೆಪಾಸಿಟಿ ಅಂದ್ರೆ ನಿಮ್ಗೆ ಏಳ್ನೂರಿಂದ ಎಂಟುನೂರು ರೊಟ್ಟಿ ಮಾಡ್ಬೋದು ರೀ ಒಂದು ತಾಸಿಗೆ.
ಹೌದ್ರಿ.
ಹ್ಞೂ ರೀ.
ಆಮೇಲೆ ಸರ್ವಿಸ್ ರೀ ಏನರ ರಿಪೇರಿ ಬಂತ ಅಥವಾ ಫ್ಯೂಚರ್ ಒಳಗೆ?
ಏನಾದರೂ ಕಂಪ್ನಿ ಒಂದು ವರ್ಷ ವಾರಂಟಿ ಇರ್ತೈತೆ ರೀ, ಸರ್ವಿಸ್ ಇರ್ತೈತಿ.
ಹಾಂ ರೀ. ಹ್ಞೂ
ಬಂದು ನೀವು ಹಿಂಗೆ ಪ್ರಾಬ್ಲಮ್ ಆಗೈತಿ ಅಂತೇಳಿ ನಮ್ಗೆ ಏನೋ ಫೋನ್ ಮಾಡಿದ್ರಂದ್ರೆ ನಾವು ಬಂದು ಮಾಡಿಕೊಟ್ಟಿರ್ತೀವಿ ರೀ.
ಒಂದು ವರ್ಷ ತನಕ ಫ್ರೀ ಸರ್ವಿಸ್ ಇರ್ತೈತೆ ರೀ?
ಹಾಂ, ಫ್ರೀ ಸರ್ವಿಸ್ ಇರುತ್ತೆ ರೀ. ಈಗ ಫಸ್ಟಿಗೆ ಏನು ಮಷಿನ್ ಕೊಟ್ಟಾಗ ನಾವು ಏನು ಡೆಮೋ ಕೊಡೋಕೆ ಏನು ಬಂದಿರ್ತೀವಲ್ಲ ರೀ, ಅವಾಗ ನಮ್ಮ ಕಡೆಯಿಂದ ಬಂದು ನಾವು ಕೊಟ್ಟೋಗಿರ್ತೀವಿ.
ಹಾಂ ರೀ. ಹ್ಞೂ
ಈಗ ಏನೋ ಒಂದು ಮೈನರ್ ಏನೋ ರಿಪೇರಿ ಬಂತು, ಏನೋ ಆತು, ರೊಟ್ಟಿ ಮಾಡಕ್ಕೆ ಬರವಲ್ದು, ಏನೋ ಒಂದು ತೊಂದರೆ ಇದ್ದರೂ ನಾವು ಬರ್ತೀವಿ ಕಂಪ್ನಿಯಿಂದ.
ಹಾಂ ರೀ.
ಅದ್ರದ್ದೇನು ಚಾರ್ಜಸ್ ಆಗತ್ತಲ್ಲ ರೀ, ಅದನ್ನು ನೀವು ಪೇ ಮಾಡ್ಬೇಕಾಗತ್ತೆ, ಹೋಗೋ ಬರೋ ಚಾರ್ಜಸ್.
ಹಾಂ ರೀ. ಹೌದು ರೀ. ಹಾಂ ರೀ. ಇದ್ರೊಳಗೆ ಏನೇನು ಮಾಡ್ಬೋದು ಅಂತ ಹೇಳಿ ನೀವೇ ಹೇಳಿಬಿಡ್ರಿ ಅಣ್ಣ.
ಇದ್ರ ಚಪಾತಿ ರೀ, ಸಜ್ಜೆ ರೊಟ್ಟಿ, ರಾಗಿ ರೊಟ್ಟಿ, ಹಪ್ಪಳ, ಪಾನಿಪುರಿ ಈ ಥರ ಎಲ್ಲ ಮಾಡ್ಕೋಬೋದು ರೀ.
ಹ್ಞೂ ಈ ಥರ ಎಲ್ಲ ಮಾಡ್ಬೋದು ರೀ, ಬಟ್ ಎಲ್ಲದಕ್ಕೂ ನಾವು ಹಿಂಗೆ ಡ್ರೈ ಡ್ರೈ ಈಗ ಮೊದ್ಲಿಗೆ ಹೆಂಗೆ ಕಲಿಸ್ತೇವಲ್ಲ ರೀ, ಎಲ್ಲ ಹಿಟ್ಟನ್ನು ಅದೇ ರೀತಿ ಕಲಿಸ್ಬೇಕಲ್ರಿ?
ಹ್ಞೂ ಹ್ಞೂ ರೀ. ಚಪಾತಿಗೆ ಆ ಥರ ಕಲ್ಸಂಗಿಲ್ಲ ರೀ. ಚಪಾತಿ ಈಗ ಮನೆ ಒಳಗೆ ಏನು ನಾದ್ತೀವಲ್ಲ ಆ ಥರ ಚಪಾತಿ ಮಾಡೋದು.
ಹಾಂ ರೀ. ಹಾಂ.
ಈ ಸಜ್ಜೆ ರೊಟ್ಟಿ, ರಾಗಿ ರೊಟ್ಟಿ, ಜೋಳದ ರೊಟ್ಟಿ ಏನೈತಲ್ಲ, ಈಗೇನು ನಾನು ನಿಮಗೆ ತೋರಿಸಿದ್ನಲ್ಲ ರೀ, ಅದೇ ಥರ ಈ ಥರ ನಾವು ಮಾಡ್ಕೊಳೋದು.
ಹ್ಞೂ ಅದೇ ರೀತಿ ಮಿಕ್ಸ್ ಮಾಡ್ಬೇಕು. ಈಗ ಚಪಾತಿದು ಮಾಡ್ಬೇಕಂದ್ರೆ ಮನೆ ಒಳಗೆ ಹೆಂಗೆ ಚಪಾತಿ ಹಿಟ್ಟು ಕಲ್ಸಿರ್ತೇವೆ ಅದೇ ರೀತಿ.
ಹಾಂ, ಮಾಡ್ತೀವಲ್ಲ ಆ ಥರ ಮಾಡ್ಬೋದು.
ಓಕೆ. ಮತ್ತು ಪೂರಿ ಪಾನಿಪುರಿಗೂ ಸಹಿತ ನಾವು ಹೆಂಗೆ ನಾದ್ಕೊಂಡಿರ್ತೇವೆ ಅದೇ ರೀತಿ ನಾದ್ಕೋಬೇಕಲ್ರಿ?
ಹಾಂ, ಅದ ರೀ, ಅದು ಸೆ ಹಪ್ಪಳದೊಂದು ಪಾನಿಪುರಿದು ಈಗೇನು ನಾವು ಚಪಾತಿ ನಾದ್ತೀವಲ್ಲ ರೀ, ಆ ಥರ ಮಾಡ್ಬೇಕು.
ಸೇಮ್. ಹಾಂ ಹಾಂ ರೀ, ಸೇಮ್ ರೀ. ಹಾಂ ರೀ.
ಹ್ಞೂ ರೀ. ಈ ಸಜ್ಜೆ ರೊಟ್ಟಿ, ರಾಗಿ ರೊಟ್ಟಿ, ರೊಟ್ಟಿ ಇದು ಜೋಳದ ರೊಟ್ಟಿ ಏನೈತೆ ಇಷ್ಟ ಮಾರ್ಲಿ ಟೈಪ್ ಮಾಡೋದು.
ರೊಟ್ಟಿದಷ್ಟೇ ನಾವು ಉದುರಾಗ. ಹಾಂ ರೀ. ಅಲ್ರಿ, ಮೊನ್ನೆ ಬದಾಮ್ಯಾಗ ನೋಡಿದ್ರೆ ಸಣ್ಣ ಮಷೀನ್ ಇತ್ತು ರೀ, ಈಗ ನೋಡಿದ್ರೆ ದೊಡ್ಡ ಮಷೀನ್ ತಂದು ಕೊಟ್ಟಿರಿ.
ಹ್ಞೂ ರೀ. ಹ್ಞೂ ರೀ.
ಇದರಿಂದ ಕರೆಂಟಿನ ಬಿಲ್ ಮತ್ತು ಜಾಸ್ತಿ ಬರ್ತೈತೇನು ರೀ?
ನಾವು ಏನಿಲ್ಲ ರೀ, ಈಗ ಅಲ್ಲೇ ಬದಾಮಿ ಕೊಟ್ಟಿದ್ದು ಕ್ವಾರ್ಟರ್ ಎಚ್ ಪಿ ಮೋಟ್ರ್ ರೀ ಅದು.
ಹಾಂ ರೀ.
ಇದು ಹಾಫ್ ಎಚ್ ಪಿ ಮೋಟ್ರ್ ರೀ.
ಹಾಂ ರೀ.
ಅದಕ್ಕೆ ಇದಕ್ಕೆ ಭಾಳ ಡಿಫ್ರೆನ್ಸ್ ಇರಂಗಿಲ್ಲ ರೀ. ಈಗೇನು ನಾವು ಲೈಟ್ ಆತು, ಈಗ ಈ ನೀರಿನ ಮೋಟ್ರ್ ಅದು ಏನು ಯೂಸ್ ಮಾಡ್ತೀವಲ್ಲ ಅಷ್ಟೇ ಬಿಲ್, ಅದೇ ಥರ ಸೇಮ್ ಬಿಲ್ ಬರುತ್ತೆ ರೀ.
ಹಾಂ ರೀ. ಹಾಂ ರೀ. ಹೌದು ರೀ.
ಹ್ಞೂ, ಹೆಚ್ಚಿಗೆ ಬರಂಗಿಲ್ಲ ರೀ ಏನು ಬಿಲ್.
ಹಾಂ ರೀ. ಇದು ಮತ್ತು ಒಂದು ಸಲ ಅಡ್ರೆಸ್ ಹೇಳ್ಬಿಡ್ರಿ, ಯಾಕಂದ್ರೆ ಲಾಸ್ಟ್ ಟೈಮು ಭಾಳಷ್ಟು ಚೆನ್ನಾಗಿ ಕೇಳಿದ್ರು ಅಡ್ರೆಸ್ ಎಲ್ಲಿ ಬರ್ತೈತಿ ಅಂತ ಹೇಳಿ.
ಹೌದನ್ರಿ?
ನೀವೇ ಹೇಳ್ಬಿಡ್ರಿ ಅಣ್ಣ.
ಹ್ಞೂ ರೀ. ಹುಬ್ಳಿ ರೀ, ಗೋಕುಲ್ ರೋಡ್, ತಾರೇಳ.
ಇವ್ರ ಕಾಂಟ್ಯಾಕ್ಟ್ ನಂಬರ್ನ ನಾನು ಡಿಸ್ಕ್ರಿಪ್ಷನ್ ಒಳಗೆ ಕೊಟ್ಟಿರ್ತೇನೆ, ನಿಮ್ಗೆ ಯಾರಿಗಾರ ಬೇಕಂದ್ರೆ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿರಿ.
ಅಡ್ರೆಸ್ನ ಮತ್ತೊಮ್ಮೆ ಹೇಳ್ತೇನೆ, ನೋಟ್ ಮಾಡ್ಕೋರಿ. ಸ್ಕ್ರೀನ್ ಮೇಲೂ ಕಾಣತೈತಿ ನಿಮಗೆ. ಎರಡನೇ ಹಂತ, ಒಂಬತ್ತನೇ ಕ್ರಾಸ್, ಪ್ಲಾಟ್ ನಂಬರ್ ಒನ್ನೂರ ಇಪ್ಪತ್ತಾರು ಎನ್, ತಾರಿಯಾಳ್ ಇಂಡಸ್ಟ್ರಿಯಲ್ ಎಸ್ಟೇಟ್, ಹುಬ್ಬಳ್ಳಿ ಐದು ಎಂಟು ಎರಡು ಸೊನ್ನೆ ಎರಡು ಆರು. ಮೊಬೈಲ್ ನಂಬರ್ ಇಲ್ಲಿ ಡಿಸ್ಪ್ಲೇ ಮೇಲೆ ಅದಾವ, ನೋಟ್ ಮಾಡ್ಕೋರಿ. Thank you. ನೋಡಿದ್ರಿ ಇವತ್ತಿನ ವ್ಲಾಗ್ ಹೆಂಗೆ ಅನಿಸ್ತು ನಿಮ್ಗೆ? ಇವತ್ತಿನ ವ್ಲಾಗ್ ಇಷ್ಟ ಆಗಿದ್ರೆ ಡೆಫಿನೆಟ್ಲಿ ಲೈಕ್ ಮಾಡ್ರಿ. ಇಷ್ಟ ಆಗಿಲ್ಲ ಅಂದ್ರೆ ಯಾಕೆ ಇಷ್ಟ ಆಗಿಲ್ಲ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸ್ರಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಇಲ್ಲೇ ಎಂಡ್ ಮಾಡಿ ಮತ್ತೊಂದು ಇಂಥದ ಡಿಫ್ರೆಂಟ್ ಆಗಿರೋ ವ್ಲಾಗ್ ಒಳಗ ಸಿಗುಣಂತ. ಜಗಜ್ಯೋತಿ ಶಿವಶ್ರೀ ಸಿದ್ಧಾರೂಢ ಎಲ್ಲರಿಗೂ ಒಳ್ಳೇದ್ ಮಾಡ್ಲಿ. ಓಂ ನಮಃ ಶಿವಾಯ.